ಕ್ರಿಯಾಶೀಲ ಪತ್ರಕರ್ತರು ಸಮಾಜದ ಆಸ್ತಿ. ನೈಜ ಸುದ್ದಿ ಬಿತ್ತರಿಸಿ ಸಮಾಜವನ್ನು ಸರಿದಾರಿಗೆ ತರುವ ಜೊತೆಗೆ ಜನಪ್ರತಿನಿಧಿಗಳು ತಪ್ಪು ಮಾಡಿದಾಗ ಅದನ್ನು ತಮ್ಮ ಬರವಣಿಗೆಯ ಮೂಲಕ ತೋರಿಸಿ ಸರಿಪಡಿಸುವ ಕೆಲಸ ಪತ್ರಕರ್ತರು ಮಾಡಿಕೊಂಡು ಬರುತ್ತಿದ್ದಾರೆ. ಪತ್ರಕರ್ತರಿಗೆ ಬರೆಯುವ ಹಕ್ಕು ಇರುತ್ತದೆ. ಸಮಾಜವನ್ನು ಸನ್ಮಾರ್ಗದಲ್ಲಿ ತೆಗೆದುಕೊಂಡು ಹೋಗುವಲ್ಲಿ ಮಾಧ್ಯಮಗಳ ಪಾತ್ರ ಅತ್ಯಂತ ಪ್ರಮುಖವಾಗಿರುತ್ತದೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ಹೇಳಿದರು. ಅವರು ಸಾಗರದ ಪತ್ರಿಕಾ ದಿನಾಚರಣೆ ಹಾಗೂ ಅಂಡ್ಲೆಕೊಪ್ಪದಲ್ಲಿ ಇರುವ ಪತ್ರಕರ್ತರ ಸಂಘದ ನೂತನ ಕಚೇರಿಯನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪತ್ರಿಕಾ ಸಂಘದ ಅಧ್ಯಕ್ಷರಾದ ಜಿ ನಾಗೇಶ್ ವಹಿಸಿದ್ದರು. ವೇದಿಕೆಯಲ್ಲಿ ನಗರಸಭಾ ಸದಸ್ಯ ಆರ್ ಶ್ರೀನಿವಾಸ್, ಜಿಲ್ಲಾ ಅಧ್ಯಕ್ಷರಾದ ಶಿವಕುಮಾರ್ ಕೆವಿ, ರಾಜ್ಯ ಸಮಿತಿ ಸದಸ್ಯರಾದ ಎನ್ ರವಿಕುಮಾರ್, ಪ್ರಮುಖರಾದ ಅರುಣ್ ವಿಟಿ, ಎಂಜಿ ರಾಘವನ್ ಇನ್ನಿತರರು ಹಾಜರಿದ್ದರು. ಸತ್ಯನಾರಾಯಣ್ ಕೆಬಿ ಪ್ರಾರ್ಥಿಸಿದರು. ಲೋಕೇಶ್ ಕುಮಾರ್ ಸ್ವಾಗತಿಸಿದರು. ಮಹೇಶ್ ಹೆಗಡೆ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ರವಿ ನಾಯ್ಡು ವಂದಿಸಿ ದೀಪಕ್ ಸಾಗರ್ ನಿರೂಪಿಸಿದರು.
ಸಾಗರ ತಾಲೂಕಲ್ಲಿ ಕೆಲಸ ಮಾಡ್ತಿದೆ. ನಿಮಗೆ ನಮ್ಮಿಂದ ಏನಾಗ್ಬೇಕು ಎಲ್ಲವನ್ನು ಸಹಕಾರ ಕೊಡ್ತೀವಿ. ಆದ್ರೆ ನಮ್ಮಿಂದ ಏನಾದ್ರು ಇದ್ರೆ ಬರಿಬೇಡ್ರಿ ಅಂತ ಕೊಡೋ ಸಹಕಾರ ಅಲ್ಲ ಇದು. ನನ್ನ ವಿರುದ್ಧನೂ ಬರೀ, ನಾವು ಯಾವತ್ತೂ ಬೇಡ ಅನ್ನೋದು. ಯಾವುದೇ ಒಂದು ತಪ್ಪಿದ್ರೆ ಆ ತಪ್ಪು ತಿದ್ದುಕೊಳ್ತೀವಿ, ಏನಾದ್ರು ಆದ್ರೆ ತಿದ್ದುಕೊಳ್ತೀವಿ. ಹಾಗಂತ ಹೇಳಿ ನನ್ನ ವಿರುದ್ಧ ಬರಿಬಾರ್ದು ಅಂತಲ್ಲ, ಬರಿಬೇಕು, ನೀವು ಬರಿಬೇಕು. ನೀವು ಬರೆದಾಗ ಗೋಪಾಲಕೃಷ್ಣ ಬೇಳೂರಿಗೆ ಅದು ಅರ್ಥ ಆಗ್ಬೇಕು. ಅದರಿಂದ ನಾವು ಮನವರಿಕೆ ಮಾಡಿಕೊಂಡು ಮುಂದೆ ನಾವು ಜಾಗೃತರಾಗಬೇಕನ್ನೋದು ಇರ್ತದೆ, ನಮಗೂ ಇರ್ತದೆ. ಹಾಗಾಗಿ ಪತ್ರಿಕೆ ರಂಗಕ್ಕೆ ಯಾರೂ ಕಡಿವಾಣ ಹಾಕುವಂತ ಪ್ರಶ್ನೆನೇ ಇಲ್ಲ. ನಿಮ್ಮದೇ ಆದಂತ ಶಕ್ತಿ, ನಿಮ್ಮದೇ ಆದಂತ ಪೆನ್ನು, ನೀವೇ ಬರೆಯುವಂಥದ್ದು ನಿಮ್ಗೆಲ್ಲ ಅವಕಾಶಗಳನ್ನು ಕೊಟ್ಟಿದೆ ಅಂತ ಮಾತನ್ನು ಹೇಳಿ ಚೆನ್ನಾಗಿ ಬಂದಿದೆ. ನಿಮ್ಮ ಈ ಸಂಘಕ್ಕೆ ನಾವು ಇವತ್ತು ಉದ್ಘಾಟನೆ ಮಾಡೋ ಮೂಲಕ ಸಮರ್ಪಣೆ ಮಾಡಿದ್ದೀವಿ. ತಾವು ಉಪಯೋಗ ಪಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಾಧ್ಯಮ ಇವತ್ತು ಪತ್ರಿಕೆ ದಿನಾಚರಣೆಯ ನಿಮ್ಗೆಲ್ರಿಗೂ ಹಾರ್ದಿಕವಾದಂತಹ ಶುಭಾಶಯಗಳನ್ನು ಕೋರ್ತಾ, ಪತ್ರಿಕೆ ರಂಗ ಇವತ್ತು ದಿನನಿತ್ಯದಲ್ಲಿ ತಾವು ಬಹಳ ವರ್ಷದಿಂದ ಬಹಳ ಜನ ಇವತ್ತು ಪತ್ರಿಕೆ ರಂಗದಲ್ಲಿ ಬಂದು ರಿಟೈರ್ ಆದವರು ಇದ್ದಾರೆ. ಅಂದ್ರೆ ಬಹಳ ಶ್ರಮ ಹಾಕಿ ಪತ್ರಿಕೆ ರಂಗವನ್ನು ಕಟ್ಟಿದವರು ಇದ್ದಾರೆ. ಇಡೀ ರಾಜ್ಯದಲ್ಲಾಗಿರ್ಬೋದು, ಈ ಜಿಲ್ಲೆ ಇರ್ಬೋದು, ತಾಲೂಕಲ್ಲಿ ಇರ್ಬೋದು. ಇವತ್ತು ಪತ್ರಿಕಾ ಕಾರ್ಯಾಂಗ, ಶಾಸಕಾಂಗ, ನ್ಯಾಯಾಂಗ ಜೊತೆಗೆ ಈಗ ಇವತ್ತು ಪತ್ರಿಕಾ ರಂಗವನ್ನು ಸೇರಿಕೊಂಡಿದೆ. ಅದನ್ನು ಮಾಧ್ಯಮದಲ್ಲಂತೂ ಇನ್ನೂ ರಂಗ ದೊಡ್ಡದಾಗಿ ಬಂದಿದೆ. ಇವಾಗ ಈ ಎಲ್ಲ ವ್ಯವಸ್ಥೆ ಇವತ್ತು ನೈಜ ಸ್ಥಿತಿಯನ್ನ ತಾವು ಬಿಂಬಿಸುವಂತದ್ದಾಗಬೇಕು. ಯಾಕಂದ್ರೆ ಪತ್ರಿಕಾ ರಂಗ ಬಹಳ ಉತ್ತಮ ಸ್ಥಿತಿಯಲ್ಲಿ ಇವತ್ತು ಓಡ್ತಾ ಇದೆ. ಅದರಿಂದ ತಮ್ಮ ಗೌರವವೂ ಸಹ ಹೆಚ್ಚಾಗಿರೋದ್ರಿಂದ ಇವತ್ತು ತಾಲೂಕಿನಲ್ಲಿರುವಂತಹ ಯಾವುದೇ ಒಂದು ಸಮಸ್ಯೆ ಬಂದಂತ ಸಂದರ್ಭದಲ್ಲಿ ಅದನ್ನು ತಮ್ಮ ಟಿವಿ ಮೂಲಕ, ಕೆಲವರು ಕೊಡೋ ಮೂಲಕ, ತಮ್ಮ ಪತ್ರಿಕೆ ಮೂಲಕ ಕೊಡೋ ಮೂಲಕ, ಬಿತ್ತರಿಸುವ ಮೂಲಕ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟಿದೆ. ಈ ಪತ್ರಿಕೆಯನ್ನ ಹಿಂದೆ ಅಂತೂ ಬಹಳ ಪತ್ರಿಕೆಗಾಗಿ ಕಾಯ್ತಾ ಇದ್ರು. ಒಂದೊಂದು ಪತ್ರಿಕೆ ಒಂದೊಂದು ಕಾಯ್ತಾ ಇದ್ರು. ಆ ಕಾಲದಲ್ಲಿ ಆ ಲಂಕೇಶ್ ಪತ್ರಿಕೆ ಅಥವಾ ಅವೆಲ್ಲ ಇವೆಲ್ಲ ಲಂಕೇಶ್ ಮತ್ತು ನಮ್ಮ ಇವ್ರದ್ದು ಹಾಯ್ ಬೆಂಗಳೂರು ಯಾವಾಗ ಬರ್ತದೆ, ಯಾವಾಗ ಬರ್ತದೆ ಅಂತ ಕಾಯ್ತಾ ಇದ್ವಿ ನಾವೆಲ್ಲ. ಬರೋದೇ ಕಾಯ್ತಿದ್ವಿ, ಅದು ಸಿಗ್ತಾ ಇಲ್ಲ, ಖಾಲಿ ಆಗ್ಬಿಡೋದು. ಅದು ಅಷ್ಟು ಡಿಮ್ಯಾಂಡ್ ಇರುವಂತ ಅವತ್ತಿನ ಒಂದು ಇದು ಆ ಪತ್ರಿಕೆ ರಂಗದಲ್ಲಿ ಅಷ್ಟು ಹೆಸರು ತಂದಂತವಾಗಿ. ಹಾಗೆ ಇವತ್ತು ಪತ್ರಿಕೆ ಒಂದು ಉತ್ತಮವಾದಂತ ಹೆಸರಿರುವಂತ ಸಂಸ್ಥೆಯಾಗಿದೆ. ಖಂಡಿತ ನಿಮ್ಮ ಜೊತೆಗೆ ನಾವಿದ್ದೀವಿ. ಯಾಕಂದ್ರೆ ನೀವು ಸಹಜವಾಗಿ ಹೆಮ್ಮೆ ಯಾವುದೇ ಒಂದು ಘಟನೆ ಬಂದಾಗ ಬರೆಯೋದು ಇವೆಲ್ಲ ಸಹಜ ಇರುತ್ತೆ. ಆದ್ರೂ ಸಹ ಕೆಲವರು ಸ್ವಲ್ಪ ಹೆದರ್ಸೋದು ಬೆದರ್ಸೋದು ಇವೆಲ್ಲ ಮಾಡೋದು ಸಹಜ, ಮಾಡಬಾರ್ದು, ಅವೆಲ್ಲ ತಪ್ಪು. ನಿಮ್ಮ ಬರವಣಿಗೆಗೆ ನಿಮ್ಗೆ ಹಕ್ಕಿದೆ, ನೀವು ಅದು ಬರೆಯುವಂತ ಹಕ್ಕು ನಿಮ್ಗೆ ಕೊಟ್ಟಿದ್ದಾರೆ, ಬರೀರಿ. ನಾವೇನು ಪತ್ರಿಕೆ ರಂಗದಲ್ಲಿ ಎಲ್ಲರೂ ಇವತ್ತು ಉತ್ತಮವಾಗಿ ತಮ್ಮ ಆಸ್ತಿ ಮನೆ ಕಟ್ಕೊಂಡವರಲ್ಲ, ಪಾಪ ಅವರು ತಮ್ಮ ಜೀವನದ ಆಧಾರವಾಗಿ ಇವತ್ತು ಒಂದು ಪತ್ರಿಕೆ ರಂಗ ನಡೆಸ್ಕೊಂಡು ಬಂದಿದ್ದಾರೆ. ಅವರಿಗೆ ರಾಜ್ಯ ಸರ್ಕಾರಗಳು ಇವತ್ತು ನಾವು ಏನು ಇವತ್ತು ಮೊನ್ನೆ ಮುಖ್ಯಮಂತ್ರಿಗಳು ಈ ರಾಜ್ಯದ ಪತ್ರಿಕೆಯವರಿಗೆ ಇವತ್ತು ಇನ್ಶೂರೆನ್ಸ್ ಕೊಡೋದ್ರ ಮೂಲಕ ಮತ್ತು ಹಳ್ಳಿಯ ಭಾಗದ ಜನರಿಗೂ ಸಹ ಬಸ್ಸಿನ ವ್ಯವಸ್ಥೆಯನ್ನು ಸಹ ರಾಜ್ಯದ ಮುಖ್ಯಮಂತ್ರಿಗಳು ಮೊನ್ನೆ ಮಾಡಿದ್ದಾರೆ. ಅವರಿಗೆ ಒಂದು ಅಭಿನಂದನೆ ನಾನು ಸಲ್ಲಿಸ್ತೇನೆ ಅಂತ ಹೇಳಿ. ಹಾಗೆ ಮಾಸಾಶನ ಜಾಸ್ತಿ ಮಾಡಿದ್ದಾರೆ ಅಲ್ಲ, ಲಾಸ್ಟ್ ಟೈಮ್ ಅಲ್ಲಿ ಮಾಸಾಶನ ಸಹ ಜಾಸ್ತಿ ಮಾಡಿದ್ದಾರೆ. ಅಂದ್ರೆ ಪತ್ರಿಕೆ ರಂಗಕ್ಕೂ ಸಹ ಒಂದು ಶಕ್ತಿ ಕೊಡುವಂತ ಕೆಲಸವನ್ನ ರಾಜ್ಯ ಸರ್ಕಾರಗಳು ಮಾಡಬೇಕು ಅನ್ನೋದು ನನ್ನ ಉದ್ದೇಶ. ಯಾಕಂದ್ರೆ
ರಾಜ್ಯ ಸಮಿತಿ ಸದಸ್ಯರಾದ ಎನ್ ರವಿಕುಮಾರ್ ಮಾತನಾಡಿದ್ದು ಹೀಗೆ.
ಸ್ವಾತಂತ್ರ್ಯದ ಬಗ್ಗೆ ತಾವೇ ಈಗ ಶಾಸಕರು ಹೇಳಿದ್ರಲ್ಲ, ನೀವು ನನ್ನನ್ನು ಟೀಕಿಸ್ರಿ, ನಾನು ಟೀಕಿಸೋದನ್ನ ನಾನು ವಿರೋಧಿಸೋದಿಲ್ಲ ಅಂತ ಹೇಳಿದ್ರಲ್ಲ, ಆ ಥರದ ಒಂದು ಉದಾತ್ತವಾದಂಥ ಪ್ರಜಾತಾಂತ್ರಿಕ ಮನೋಭಾವವನ್ನು ಸರ್ಕಾರಗಳು, ಜನಪ್ರತಿನಿಧಿಗಳು ಒಳಗೊಳ್ಳಬೇಕು. ಅಷ್ಟೇ ಅಲ್ಲ, ಈ ಸಮಾಜದ ಯಾರು ಧರ್ಮಾಧಿಕಾರಿಗಳು ಅಂತ ಹೇಳ್ಕೊಳ್ತಾರೆ, ಈ ಸಮಾಜಕ್ಕೆ ನಾವು ತುಂಬ ಆರ್ಥಿಕವಾದಂಥ ಪ್ರಗತಿನ ಸಾಧನೆಗೆ ಕೊಡುಗೆಯನ್ನು ಕೊಡ್ತಿದ್ದೀವಿ ಅಂತ ಹೇಳ್ಕೊಳ್ತಾ ಇರ್ತಕ್ಕಂಥ ಉದ್ಯಮಿಗಳು ಕೂಡ ಬರಬೇಕು. ಹಾಗಾದರೆ ಮಾತ್ರ ಪ್ರಜಾಪ್ರಭುತ್ವ ಉಳಿಯಕ್ಕೆ ಸಾಧ್ಯ ಆಗುತ್ತೆ, ಈ ದೇಶದ ಅಭಿವ್ಯಕ್ತಿ ಸ್ವಾತಂತ್ರ್ಯ ಉಳಿಲಿಕ್ಕೆ ಸಾಧ್ಯ ಆಗುತ್ತೆ. ಇಷ್ಟು ಮಾತುಗಳನ್ನು ಈ ಸಂದರ್ಭದಲ್ಲಿ ಮಾತ್ರ ನಾನು ಆಡಲಿಕ್ಕೆ ಹೇಳಿ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ನಗರಸಭೆ ಅಧ್ಯಕ್ಷೆ ಮೈತ್ರಿ ಪಾಟೀಲ್ ಮಾತನಾಡಿದರು.
ಜನಪ್ರತಿನಿಧಿಗಳಿಗೆ ಪ್ರತಿನಿತ್ಯ ಎಚ್ಚರವನ್ನ ಮಾಡೋದು ನೀವು ಪತ್ರಕರ್ತರು. ಹಾಗಾಗಿ ನಿಮ್ಮಿಂದ ನಾವು ಒಳ್ಳೆ ಕೆಲಸವನ್ನ ಮಾಡಲಿಕ್ಕೆ ನಮಗೆ ನೀವು ದಾರಿದೀಪವಾಗಿ ನಿಂತಿದ್ದೀರಾ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ರೀತಿಯ ಒಂದು ಸಮಾಜಮುಖಿ ಕೆಲಸವನ್ನ ಮಾಡೋದ್ರಲ್ಲಿ ಎಲ್ಲರ ಒಂದು ಸಹಕಾರ ಇರಬೇಕು. ಈಗ ತಾನೇ ಎಲ್ಲ ಕೂಡ ನಮ್ಮ ಒಂದು ನಗರಸಭೆಯಿಂದ, ಅಂದ್ರೆ ಮೊದಲು ಗ್ರಾಮ ಪಂಚಾಯತಿಗಳಲ್ಲಿತ್ತು, ಇವಾಗ ನಮ್ಮ ನಗರಸಭಾ ವ್ಯಾಪ್ತಿಯಲ್ಲಿ ಒಂದು ಕಾವಲು ಕಮಿಟಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಇದರಿಂದ ಬಾಲ್ಯ ವಿವಾಹವನ್ನ ತಡೆಗಟ್ಟಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಮತ್ತು ಪ್ರೋತ್ಸಾಹ ಹೆಚ್ಚಿನದ ಬೇಕು.
ರೀತಿಯಲ್ಲಿ ಇವತ್ತಿನ ನಮ್ಮ ಕಾರ್ಯಕ್ರಮ, ನಾವು ಈ ಕಟ್ಟಡ ಉದ್ಘಾಟನೆ ಜೊತೆಗೆ ಪತ್ರಿಕಾ ದಿನಾಚರಣೆಯನ್ನು ಕೂಡ ಇವತ್ತೇ ಮಾಡಿಬಿಡೋಣ ಹೇಳಂತ ನಿರ್ಧಾರವನ್ನು ನಮ್ಮ ಸಂಘ ತಗೊಂಡು, ಅದೇ ರೀತಿಗಳು ಶಾಸಕರ ಜೊತೆಗೂ ಮಾತಾಡಿ, ಈ ಕಟ್ಟಡ ಉದ್ಘಾಟನೆ ಜೊತೆಗೆ ಪತ್ರಿಕಾ ದಿನಾಚರಣೆ ಮಾಡಬೇಕು. ಈ ಸಂದರ್ಭದಲ್ಲಿ ಇಬ್ಬರನ್ನ ಸನ್ಮಾನ ಮಾಡುವಂಥದ್ದು, ಅವರಿಗೆ ಅಭಿನಂದನೆ ಸಲ್ಲಿಸುವುದು ನಮ್ಮ ಕರ್ತವ್ಯ. ಅದು ಪ್ರತಿ ವರ್ಷವೂ ಕೂಡ ನಾವು ಅಭಿನಂದನೆ ಸಲ್ಲಿಸೋ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಆ ಕೆಲಸವನ್ನು ಇವತ್ತಿನ ಈ ಇಬ್ಬರು ಪತ್ರಕರ್ತರನ್ನು ನಾವು ಸನ್ಮಾನ ಮಾಡ್ತಾ ಇದ್ದೇವೆ. ಅಭಿನಂದನೆ ಸಲ್ಲಿಸ್ತಾ ಇರೋದು ಕೂಡ ನಮ್ಗೆ ತುಂಬ ಸಂತೋಷ ಆಗಿದೆ. ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ಪತ್ರಿಕೋದ್ಯಮ, ನಿರ್ಭೀಯ ಪತ್ರಿಕೋದ್ಯಮ ಅಥವಾ ವರದಿಗಾರಿಕೆ ಮಾಡೋದು ಎಷ್ಟರ ಮಟ್ಟಿಗೆ ಹೇಗೆ ಸರಿ ಅನ್ನೋದು ಒಂದು ನಾವು ಆತ್ಮಾವಲೋಕನ ಮಾಡ್ಕೊಳ್ಳೋಂಥ ಸಂದರ್ಭ ಬಂದಿದೆ.
ಕಾರ್ಯಕ್ರಮದಲ್ಲಿ ಹಿರಿಯ ಪತ್ರಕರ್ತರಾದ ಸಂತೋಷ್ ಕುಮಾರ್ ಕಾರ್ಗಲ್, ಗಿರೀಶ್ ರಾಯ್ಕರ್ ಅವರನ್ನು ಸನ್ಮಾನಿಸಲಾಯಿತು. ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಶರಣ್ಯ ಆರ್ ರಾಯರ್ ಅವರನ್ನು ಸಹ ಪುರಸ್ಕರಿಸಲಾಯಿತು.